ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಈ ಬಾರಿಯ dattamala ಅಭಿಯಾನಕ್ಕೆ ಅಧಿಕೃತ ಚಾಲನೆ ದೊರೆತಿದ್ದು, ಇಂದಿನಿಂದ dattamala ಧಾರಣೆ ಕಾರ್ಯಕ್ರಮಗಳು ಪ್ರಾರಂಭಗೊಂಡಿವೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೂವತ್ತಕ್ಕೂ ಹೆಚ್ಚು ದತ್ತ ಭಕ್ತರು ಬಸವನಹಳ್ಳಿಯ ಶಂಕರ ಮಠದಲ್ಲಿ ದತ್ತಪೀಠ ಸೇವಾ ಸಮಿತಿ ವತಿಯಿಂದ dattamala ಧಾರಣೆ ಮಾಡಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಹಿಂದೂ ಸಂಘಟನೆಯ ಮುಖಂಡರು ಭಾಗವಹಿಸಿದ್ದರು.
ಆ, ಪ್ರತಿ ವರ್ಷನೂ ಕೂಡ ಈ ಈ ಥರನೇ ಎರಡು ಮೂರು ಸಂಘಟನೆಯನ್ನು ಮಾಡಿದ್ದೀವಿ. ಈಗ ಇಪ್ಪತ್ತೆರಡನೇ ವರ್ಷದಿಂದ ನಡೀತಿದೆ. ಶ್ರೀರಾಮ್ ಸೇನೆ ನೇತೃತ್ವದಲ್ಲಿ ನಡೀತಿದೆ. ಮೊದಲನೇ ಬಾರಿ ಶಿವಸೇನೆ ನಡೆದಿದೆ, ಹಿಂದೂ ಸೇನೆ ನಡೆದಿದೆ. ಈ ಬಾರಿ ದತ್ತಪೀಠ ದತ್ತಪೀಠ ಸೇವಾ ಸಮಿತಿ ಅಂತ ಮಾಡ್ತಿದ್ದೀವಿ. ಯಾಕಂತ ಹೇಳಿದ್ರೆ ಈ ಬಾರಿ ನಮ್ಮ ಶ್ರೀರಾಮ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರು dattamala ಹೋರಾಟನ ವಿಶ್ವ ಹಿಂದೂ ಪರಿಷತ್ ಜೊತೆಗೆ ಮರ್ಜ್ ಮಾಡ್ಬೇಕಂತಿದ್ದಾರೆ. ಹಾಗಾಗಿ ಆ dattamala ಭಕ್ತರು ರಾಜ್ಯದಾದ್ಯಂತ ಏನಿದ್ದಾರೆ ಎಲ್ಲರೂ ಕೂಡ ಹೇಳ್ತಿದ್ದಾರೆ, ಪ್ರತಿ ವರ್ಷ ಹೇಗೆ ಬರ್ತಿದ್ವಿ ಈ ಕಾರ್ತಿಕ ಮಾಸದಲ್ಲಿ ಇದೇ ಥರ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿದ ಕಾರಣಕ್ಕೋಸ್ಕರ ನಾವು ನಮ್ಮ ಹಿರಿಯರು ಏನು ದತ್ತಪೀಠ ಹೋರಾಟದಲ್ಲಿ ಹಿರಿಯರು ಏನಿದ್ರು ಅವರೆಲ್ಲ ಮಾರ್ಗದರ್ಶನ ತಗೊಂಡು ಅವ್ರ ಮಾರ್ಗದರ್ಶನದ ಮೇಲ್ಗಡೆ ಈ ಸತಿ ನಾವು dattamala ಅಭಿಯಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಪ್ರತಿ ವರ್ಷ ಏನು ಕಾರ್ತಿಕ ಮಾಸದಲ್ಲಿ ಹೋಗ್ತೀವಿ ಆ ರೀತಿಯೇ ನಮ್ಮ ಕಾರ್ಯಕರ್ತರೆಲ್ಲ ಅವ್ರ ಕಾರ್ಯಕರ್ತರು ದತ್ತ ಆ, ದತ್ತಾತ್ರೇಯ ಭಕ್ತರುಗಳು ಮಾತ್ರ ಅವ್ರಿಗೆಲ್ಲ ಇನ್ವೈಟ್ ಮಾಡಿದ್ವಿ. ಬರೋರು ಬರ್ತಾರೆ, ಮತ್ತು ಜಿಲ್ಲೆಯೊಳಗಿಂದಲೂ ಕೂಡ ಬರ್ತಾರೆ, ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬರ್ತಾರೆ. ಸುಮಾರು ಸರಿ ಒಂದು ನಾನ್ನೂರು ಸಂಖ್ಯೆಯಲ್ಲಿ ನಾವು ದತ್ತಪೀಠಕ್ಕೆ ಹೋಗಿ ಹೋಮ ಹವನ ಮುಗಿಸಿ ದತ್ತಪಾದಕ್ಕೆ ಪೂಜೆ ಮುಗಿಸ್ಕೊಂಡು ಬರ್ತಾ ಇದ್ವಿ ಅಂತ ಅನ್ಕೊಂಡಿದ್ದೀವಿ.
ನಮ್ಮ ಚಿಕ್ಕಮಗಳೂರು ದತ್ತಪೀಠದ ಒಂದು ಒಳ್ಳೆ ಬೆಳವಣಿಗೆ ಅಂದರೆ ದತ್ತ ಹೋರಾಟದಲ್ಲಿ ಆ ಹೋರಾಟ ಏನು ಅತಿಕ್ರಮಣದ ವಿರುದ್ಧ ಹೋರಾಟ ಆಗ್ತಿತ್ತು, ಅದು ಎರಡು ಅತಿ ಮುಖ್ಯ ಸಂಘಟನೆಗಳು ಬೇರೆ ಬೇರೆಯಾಗಿ ಮಾಡ್ತಾ ಇತ್ತು. ಈ ಸಲ ನಾವು ಒಟ್ಟಿಗೆ ಮಾಡೋಣ ಅನ್ನೋ ಉದ್ದೇಶದಿಂದ ವಿಶ್ವ ಹಿಂದೂ ಪರಿಷತ್ ಜೊತೆ ಸೇರಿಕೊಂಡು ಒಂದು ಹಿರಿಯ ಸಂಘಟನೆ ಅದ್ರ ಜೊತೆ ಸೇರ್ಕೊಂಡು ಮಾಡ್ತಾ ಇದೆ. ಅವರು ಸುಮಾರು ಇಪ್ಪತ್ತೊಂದು ವರ್ಷಗಳಿಂದ ಬೇರೆ ಬೇರೆ ಸಂಘಟನೆಗಳ ಜೊತೆ ಸೇರಿ dattamala ಕಾರ್ಯಕ್ರಮನ ಮತ್ತು ದತ್ತಪೀಠದಲ್ಲಿ ಕಾರ್ತಿಕ ಮಾಸದಲ್ಲಿ ಕಾರ್ಯಕ್ರಮ ಮಾಡ್ತಾ ಬರ್ತಾ ಇದ್ರು. ಅದು ಈ ಸಲ ಅವರು ಆ ಸಂಸ್ಥೆ ಹಿಂದೆ ವಿಶ್ವ ಹಿಂದೂ ಪರಿಷತ್ ಸೇರ್ಕೊಂಡಿರೋದ್ರಿಂದ ಆ ನಡೆಯೋದು ನಿಲ್ಬಾರ್ದು ಅಂತ ಹೇಳಿ ನಮ್ಮ ಯಾರು ದತ್ತಪೀಠನ ಮೊದಲಿಂದನೂ ಚಿಕ್ಕಮಗಳೂರಿನ ಹಿರಿಯರೆಲ್ಲ ಸೇರ್ಕೊಂಡು ಇಡೀ ಕರ್ನಾಟಕದಿಂದ ಹೋರಾಡಿ ಮಾಡಿದ್ರು. ಅವರು ಅದು ನಿಲ್ಲೋದು ಬೇಡ ಅಂತ ಹೇಳಿರೋದ್ರಿಂದ ಅವರ ಸಂಸ್ಥೆ ದ ಶ್ರೀ ದತ್ತಪೀಠ ಸೇವಾ ಸಮಿತಿ ವತಿಯಿಂದ ನಾವು ಈಗ ಈ ಕಾರ್ಯಕ್ರಮ ನಿಲ್ಲೋದು ಬೇಡ ಅಂತ ಮುಂದುವರಿಸ್ತಾ ಇದ್ದೇವೆ.
dattamala ಅಭಿಯಾನ ನಾವು ಪ್ರತಿ ವರ್ಷದಂತೆ ನಡೆಸ್ಕೊಂಡು ಬರ್ತಾ ಇದ್ವು. ಇವತ್ತಿನ ದಿವಸ dattamala ಭಕ್ತಾದಿಗಳಿಗೆ ದತ್ತಮಾಲೆಯನ್ನು ಹಾಕಿ ಇವತ್ತಿಂದ ಕಾರ್ಯಕ್ರಮಗಳು ಪ್ರಾರಂಭವಾಗ್ತದೆ. ಒಂದನೇ ತಾರೀಕು ಪಡಿಯನ್ನು ಸಂಗ್ರಹಣೆ ಮಾಡಿ, ಎರಡನೇ ತಾರೀಕು ದತ್ತಪೀಠಕ್ಕೆ ಹೋಗಿ ಹೋಮ ಹವನಗಳನ್ನು ಮುಗಿಸಿ ದತ್ತಪಾದುಕೆಯನ್ನು ದರ್ಶನ ಮಾಡ್ಕೊಂಡು ಬರುವಂಥದ್ದು. ಅದರಲ್ಲಿ ಮುಖ್ಯವಾಗಿ ನಮ್ಮ ದತ್ತಾಶ್ರಯದಲ್ಲಿ ದತ್ತಾತ್ರೇಯನ ಮೂರ್ತಿಯನ್ನು ಕಳೆದ ಮೂರ್ನಾಲ್ಕು ವರ್ಷಗಳಿಂದ ನಮ್ಮಲ್ಲೇ ಇಟ್ಟಿದ್ದಾರೆ. ಅದಕ್ಕೆ ತ್ರಿಕಾಲವಾಗಿ ಪೂಜೆ ಆಗ್ತದೆ. ಈ ಹೋರಾಟ ನಿಂತರೆ ಆ ದತ್ತ ಮೂರ್ತಿಯನ್ನು ನಾವು ಎಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು, ಅದಕ್ಕೆ ಜಾಗ ಮತ್ತೊಂದೆಲ್ಲ ಆಗಬೇಕು. ಈಗಾಗಲೇ ನಮಗೆ ಕೋರ್ಟಿಂದ ಕೇಸ್ ನಡೀತಾ ಇದೆ. ಆ ಕೇಸು ನಿವೃತ್ತಿ ಆಗಬೇಕು. ನಮಗೆ ಆ ದತ್ತಾತ್ರೇಯ ವಿಗ್ರಹವನ್ನು ಸ್ಥಾಪನೆ ಮಾಡಲಿಕ್ಕೆ, ಪ್ರತಿಷ್ಠಾಪನೆ ಮಾಡಲಿಕ್ಕೆ ಸರಿಯಾದ ಸ್ಥಳಾವಕಾಶವನ್ನು ಅಥವಾ ದತ್ತಪೀಠದಲ್ಲೇ ನಮಗೆ ಆದಷ್ಟು ಜಾಗವನ್ನು ಕೊಟ್ಟರೆ ಅನುಕೂಲವಾಗ್ತದೆ.
ಇಲ್ಲಿ ನಮಗೆ ನಾವು ನಾವು ಈಗ ಹೇಳಿದರು ಹೋರಾಟ ಮಾಡ್ತೀವಿ ಅಂತ, ಇದು ಎರಡು ಥರದಲ್ಲಿ ಅರ್ಥ ಆಗುತ್ತೆ. ಹೋರಾಟ ಮಾಡೋದು ಯಾವಾಗ? ನಮಗೆ ಸಿಗದೇ ಇದ್ದಾಗ. ಆದರೆ ಇದು ತಪ್ಪು. ನಾವು ಹೋರಾಟ ಮಾಡೋದಿಲ್ಲ, ನಮ್ಮ ಹಕ್ಕನ್ನು ಇದು ಮಾಡ್ತಾಯಿದ್ವಿ.